ಬೆಂಗಳೂರು ಉತ್ತರ ತಾಲೂಕು ಕಮ್ಮಸಂದ್ರ ಗ್ರಾಮದ ಸರ್ಕಾರಿ ಶಾಲೆ ಆವರಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿ ಅವರ 75ನೇ ಹುಟ್ಟುಹಬ್ಬದ ನಿಮಿತ್ತ ಶಾಸಕ ಎಸ್ಆರ್ ವಿಶ್ವನಾಥ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಅಭಯ್ ವಶಿಷ್ಠ ಹಾಸ್ಪಿಟಲ್ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಮಾತನಾಡಿದ ನರಸಿಂಹಮೂರ್ತಿ ಅವರು, ಬಡವರು, ಆರ್ಥಿಕವಾಗಿ ಹಿಂದುಳಿದವರಿಗೆ ಇಂತಹ ಶಿಬಿರಗಳು ಸಹಕಾರಿ. ಗ್ರಾಮಗಳಲ್ಲಿ ಈ ರೀತಿಯ ಶಿಬಿರಗಳನ್ನು ಮಾಡುವುದರಿಂದ ಗ್ರಾಮದ ಜನರಿಗೆ ಬಹಳಷ್ಟು ಅನುಕೂಲವಾಗುತ್ತದೆ ಎಂದು ಹೇಳಿದರು.
ನರೇಂದ್ರ ಮೋದಿಜಿದು, ವಿಶ್ವನಾಯಕ ನರೇಂದ್ರ ಮೋದಿಜಿ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಸ್.ಆರ್. ವಿಶ್ವನಾಥ್, ನಮ್ಮ ಯಲಹಂಕ ಶಾಸಕರ ಎಸ್.ಆರ್. ವಿಶ್ವನಾಥ್ ಅಣ್ಣರ ಮಾರ್ಗದರ್ಶನದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಅಭಯ ವಸಿಷ್ಠ ಆಸ್ಪತ್ರೆಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಇಟ್ಕೊಂಡಿದ್ವಿ, ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ವಿ. ಎಲ್ಲ ಸುಮಾರು ನೂರಾರು ಜನ ಬಂದು ಎಲ್ಲ ಅದಕ್ಕೆ ಫಲ ಬಂದು ಅನುಕೂಲ ಮಾಡ್ಕೊಂಡು ಹೋಗಿದ್ದಾರೆ. ಅದು ಇದೇ ಊರಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ದೂರ ಹೋಗೋಕ್ಕಾಗಲ್ಲ, ಕೆಲವರು ಬಸ್ ಹತ್ತಿ ಹೋಗೋಕ್ಕಾಗಲ್ಲ, ವ್ಯವಸ್ಥೆಗಳಿರಲ್ಲ. ಅದರಿಂದ ಇಲ್ಲೇ ಮಾಡೋದ್ರಿಂದ ಅವರಿಗೆಲ್ಲ ತುಂಬ ಅನುಕೂಲಗಳಾಗಿದೆ. ವಯಸ್ಸಾದವರು ಇರ್ತಾರೆ, ಅವರಿಗೆಲ್ಲ ತುಂಬ ಅನುಕೂಲ ಆಗಿದೆ.
ಕಣ್ಣಿನ ತಪಾಸಣೆ, ಸ್ತ್ರೀ ಆರೋಗ್ಯ, ಪ್ರಸೂತಿ, ಮಹಿಳೆಯರಿಗೆ ಕ್ಯಾನ್ಸರ್ ಸ್ಕ್ಯಾನಿಂಗ್, ಕಿವಿ, ಮೂಗು, ಗಂಟಲು ತಪಾಸಣೆ, ಥೈರಾಯ್ಡ್, ಮೂಲವ್ಯಾಧಿ, ಹರ್ನಿಯಾ, ಪಿತ್ತಕೋಶದಲ್ಲಿ ಕಲ್ಲು ಸೇರಿದಂತೆ ವಿವಿಧ ಕಾಯಿಲೆಗಳ ತಪಾಸಣೆ ನಡೆಯಿತು. ಇದೇ ವೇಳೆ ಯಲಹಂಕ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ರಾಮಮೂರ್ತಿ, ದಾಸನಪುರ ಹೋಬಳಿಯ ಅಧ್ಯಕ್ಷರಾದ ನರಸೇಗೌಡರು, ಕಿತ್ತನಹಳ್ಳಿ ಪಂಚಾಯಿತಿ ಅಧ್ಯಕ್ಷ ಚಂದ್ರಶೇಖರ್, ದಾಸನಪುರ ಹೋಬಳಿ ಉಪಾಧ್ಯಕ್ಷರಾದ ನರಸಿಂಹಮೂರ್ತಿ, ರಾಜಣ್ಣ ಮತ್ತು ನರಸಿಂಹಮೂರ್ತಿ, ಹೋಬಳಿ ಪ್ರಧಾನ ಕಾರ್ಯದರ್ಶಿ ಸಂಪತ್ಕುಮಾರ್, ವಾಸುದೇವ್ ಮೂರ್ತಿ, ಮಂಗಳಗೌರಮ್ಮ ಮತ್ತು ಪ್ರಭಾವತಿ, ಹಲವಾರು ಬಿಜೆಪಿ ಮುಖಂಡರು ಹಾಗೂ ಅಭಯ್ ವಶಿಷ್ಠ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.